ನಮಸ್ಕಾರ, SHRI MARUTHI WELLNESS CENTER, ಪರಂಪರಾಗತ ಆಯುರ್ವೇದ, ದಾಬಸ್ಪೇಟೆ ಮತ್ತು ಬೆಂಗಳೂರು. ಇವತ್ತಿನ ಟಾಪಿಕ್ ಬಂದು ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿ ಇದು ಹಲವು ರೋಗಗಳಿಗೆ ಮನೆಮದ್ದು. ಸ್ಕಿನ್ಗಾಗಲಿ ಮತ್ತು ಸ್ಕಿನ್ ಗ್ಲೋ ಆಗೋದಾಗಲಿ, ಗ್ಯಾಸ್ಟ್ರಿಕ್ ಅಲ್ಸರು ಮತ್ತು ಗ್ಯಾಸ್ಟ್ರಿಕ್ ಆಗಿರೋರಿಗೆ ಇದು ತುಂಬ ಒಳ್ಳೆಯಾಗಿರೋಂಥ ಮನೆಮದ್ದು. ಡೈಲಿ ಒಂದು ಗ್ಲಾಸು ಬೆಳಿಗ್ಗೆ ಎದ್ದ ತಕ್ಷಣ ನೀಟಾಗಿ ಅದನ್ನು ಬೂದುಗುಂಬಳಕಾಯಿ ಒಂದು ತೊಗೊಂಡು ನೀಟಾಗಿ ವಾಶ್ ಮಾಡಿ ಮೇಲಿರೋದನ್ನು ಸಿಪ್ಪೆ ರಿಮೂವ್ ಮಾಡಬೇಡಿ, ಹಾಗೆ ಕಟ್ ಮಾಡಿಬಿಟ್ಟು ಜಾರ್ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಡೈರೆಕ್ಟಾಗಿ ಅದನ್ನು ತೊಗೊಂಡು ಕುಡಿಬೋದು. ಅದಕ್ಕೇನು ಮಿಕ್ಸ್ ಮಾಡೋಂಗಿಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡಿ, ಬ್ರಷ್ ಮಾಡಾದಮೇಲೆ ಒಂದು glass full hundred hundred M L one fifty M L ಬರುತ್ತೆ, ಅದನ್ನು ಡೈರೆಕ್ಟಾಗಿ ತೊಗೋಬೋದು. ಇನ್ನೊಂದು ಕೂಡ ಮಾಡ್ಬೋದು, ಕಿಡ್ನಿ ಇನ್ಫೆಕ್ಷನ್ಸ್ ಆಗಿರುತ್ತೆ, ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಇರುತ್ತೆ, ಅಂಥವ್ರು ಕೂಡ ತೊಗೋಬೋದು. ಇದು ನೈಂಟಿ ಡೇಸ್ ತಾ ಕರೆಕ್ಟಾಗಿ ತೊಗೊಂಡ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಿಡ್ನಿ ಸ್ಟೋನ್ ಆಗಲಿ, ಕಿಡ್ನಿ ಇನ್ಫೆಕ್ಷನ್ಸ್ ಆಗಲಿ, ಯೂರಿನ್ ಇನ್ಫೆಕ್ಷನ್ಸ್ ಆಗಿರೋರು ಕೂಡ ಇದು ಹೆಲ್ಪ್ ಮಾಡುತ್ತೆ ಇದು. ಧನ್ಯವಾದ. ಇಲ್ಲಿ ಗ್ಯಾಸ್ಟ್ರಿಕ್ಕಿಂದ ಕ್ಯಾನ್ಸರ್ ತನಕ ಚಿಕಿತ್ಸೆ ಇದೆ. ಪ್ಲಸ್ ನಿಮಗೆ ಕನ್ಸಲ್ಟೇಷನ್ ಫೀಸ್ ಇರಲ್ಲ, ಮಸಾಜ್ ಫ್ರೀ ಇರುತ್ತೆ. ಎಲ್ಲ ರೋಗಿಗಳು ಉಪಯೋಗ ಪಡಿಸ್ಕೊಳ್ಳಿ.